ರೀ
ಮಾಸ್ತರ ಆ, ಬರ್ರಿ ಶಾನ್ ಬೋಗ್ರ ಮಾವರ ಅತ್ತಿಯರ, ಬರ್ರಿ ಬರ್ರಿ ಅಮ್ಮರ, ಒಳ ಬರ್ರಿ. ಒಳಗಾದಳ್ ಬರ್ರಿ ಸರಿತಾ, ಅಲ್ಲೇ ಕೂತ್ಕೊಂಡಳ ಬರ್ರಿ.
ರೀ ಏನ್ರಿ ಆತು? ಏನೆಲ್ಲ ಆಗ್ಬಿಡ್ತಲ್ರಿ?
ಏನು ಮಾಡೋಕ್ಕಾಗಲ್ಲ ಸುನೀತಾ, ನೀ ತ್ರಾಸ ಮಾಡ್ಕೋಬೇಡ. ಮೊದಲ ಮೊದ್ಲ ಹೊಟ್ಟಿಲ್ಲದಿದಿ, ಏನಾರ ಹೆಚ್ಚು ಕಮ್ಮಿ ಆದ್ರೆ ಭಾರಿ ಕಷ್ಟ ಆಗತ್ತೆ ನನಗೆ. ಈಗಿರೋ ನೋವು ತಡ್ಕೊಳಕ್ ಆಗವಲ್ದು, ಇನ್ನು ಆ ನೋವು ತಡ್ಕೊಳಕ್ಕಾಗತ್ತಂತ ಮಾಡಿಯ. ಸಮಾಧಾನ ಮಾಡ್ಕೊ, ಬಾ ಒಳ ಬರ್ರಿ.
ಹೆಂಗಪ್ಪ ಅವ್ರನ್ನ ನೋಡ್ಬೇಕು? ನಿಮ್ ತಂಗಿಯಾರ್ ನೋಡಕ್ ನಮಗ್ ಧೈರ್ಯನ ಬರ್ವಲ್ದಪ್ಪ ಕರೆನ. ಯಪ್ಪ, ಮುತ್ತೈದೆ ಹೆಣ್ಮಗಳನ್ನ ಕಣ್ ತುಂಬಾ ನೋಡಿ ಎಷ್ಟು ಖುಷಿ ಪಡ್ತಿದ್ವಿ. ಈಗ ಹಂಗ್ ನೋಡಕ್ ನಮಗ್ ಮನಸ್ಸಾಗಲ್ದಪ್ಪ ಕರೆನ. ಹೆಂಗಪ್ಪ ಅವ್ರನ್ನ ನಾವು ಎದುರಿಸಿ ನಿಂದ್ರದು? ಆ
ಏನ್ ಮಾಡ್ಬೇಕ್ರಿ ಅತ್ತಿಯರ, ನಾವು ಅದ್ರಾಗ ಬದುಕಾಕತ್ತೀವಿ ನೋಡ್ರಿ. ನನಗಂಕ್ರ ಆಕಿ ಮುಖ ನೋಡಕ್ಕೂ ಆಗವಲ್ರಿ. ಆಕೆ ಅಂಕ್ರು ಹೊರಗ ಬರವಳ್ಳು, ಏನು ತಿನ್ವಳ್ಳು ಉಣ್ವಳ್ಳು, ಇಷ್ಟ ಅಳ್ತಾಳ. ಭಾಳ ಜೀವಿದ್ದರಿ ಅತ್ತಿಯರ ನಮ್ಮ ಮಾವರು ನಮ್ಮ ತಂಗಿ. ಹಿಂಗಾಗಿ ಜೀವನನ ಅತಂತ್ರ ಮಾಡಿಬಿಡ್ತಾರೆ. ಬರ್ರಿ ಒಳ ಬರ್ರಿ, ಅದಾಡ್ ಬರ್ರಿ. ಸರಿತಾ, ಏ ಸರಿತಾ.
ಚಿಗವರ ಚಿಗವರ ಸಮಾಧಾನ ಮಾಡ್ಕೊಳ್ರಿ. ಯಾಕ್ರಿ ಚಿಗವರ ಹಂಗಳ್ತೀರಿ? ಸಮಾಧಾನ ಮಾಡ್ಕೊಳ್ರಿ. ಏನ್ ಸಮಾಧಾನ ಮಾಡ್ಕೊಳ್ಳೆ ಸುನೀತಾ, ಏನ್ ಸಮಾಧಾನ ಮಾಡ್ಕೊಳ್ಳಿ? ನೋಡ್ ಸುನೀತಾ, ನಿಮ್ ಕಾಕ ಹೆಂಗ್ ಮಾಡ್ಬಿಟ್ರು ನೋಡು. ಇವ ಸಮಾಧಾನ ಮಾಡ್ಕೊಳವ, ಹೇಳೋದು ದೊಡ್ಡದು, ಆದ್ರೆ ಏನ್ ಮಾಡ್ಬೇಕು? ಅದು ಎಷ್ಟು ಕಷ್ಟ ಆಗತ್ತಂತ ನಮಗೂ ತಿಳಿತೈತವ. ಅದನ್ನ ಬಿಟ್ಟು ನಾವು ಬೇರೆ ಏನು ಹೇಳಲಾರ್ವವ, ನಾವು ಯಾರು ಏನು ಹೇಳಲಾರ್ವವ ನಿನಗ. ಚಿಗವರ, ನೀವ ಹಿಂಗ ಹಿಂಗ್ ಕುಂತ್ರ ನಿಮ್ಮ ಅಣ್ಣರ ಗತಿ ಏನ್ರಿ, ನಮ್ಮ ಗತಿ ಏನ್ರಿ ಚಿಗವರ? ನೀವಿಷ್ಟಕ್ಕೊಂದು ಸೂಕ್ಷ್ಮ ಆದ್ರೆ ಭಾಳ ಕಷ್ಟ ಆಗತ್ರಿ ಜೀವನ ಮಾಡೋದು. ಧೈರ್ಯವಾಗಿ ಬದುಕ್ಬೇಕ್ರಿ, ಧೈರ್ಯವಾಗಿ ಬದುಕ್ಬೇಕ್ರಿ ಚಿಗವರ. ಎದಕ್ ಬದುಕ್ಬೇಕವ, ಏನೈತಂತ ಬದುಕ್ಬೇಕು ಹೇಳು ಸುನೀತಾ. ನಿಮ್ ಕಾಕ ಅನ್ಯಾಯ ಮಾಡ್ಬಿಟ್ನವ ನನಗ, ನಿಮ್ ಕಾಕ ಅನ್ಯಾಯ ಮಾಡ್ಬಿಟ್ರು. ಏನ್ ಮಾಡ್ಲಿಲ್ಲ ಸುನೀತಾ ನಾನು, ಏನ್ ಮಾಡ್ಲಿ? ಮಕ್ಕಳು ಮರಿ ಏನು ಇಲ್ದ ಹೆಂಗ್ ಜೀವನ ಸಾಗಿಸ್ಲಿ ನಾನು? ನೋಡ್ರಿ ಇಲ್ಲಿ ಚಿಗವರ, ನೋಡ್ರಿ ಇಲ್ಲಿ ಕೇಳ್ರಿ, ನನಗೇನ್ ಮಗು ಆಗುತ್ತಲ್ರಿ, ನನ್ನ ಮೊದ್ಲೇ ಮಗುನು ನಿಮ್ಮ ಉಡ್ಯಾಗ ಹಾಕ್ತೇನೆ. ಕರೆ ಹೇಳಕತ್ತೀನ್ರಿ, ಅದು ನನ್ನ ಮಗು ಅಲ್ಲ, ಹುಡ್ದಾಗಿದ್ದರೆ ನಿಮ್ಮ ಮಗು. ನೀವ ಅದನ್ನ ಆರೈಕೆ ಮಾಡಿ, ನೀವ ಅದನ್ನ ಪೋಷಣೆ ಮಾಡ್ರಿ. ನಾ ಯಾವ್ದ ಕಾರಣಕ್ಕೂ ಅದ್ರ ಮ್ಯಾಗ ಏನು ನಂದು ಹಕ್ಕು ಜತಾಯ್ಸಕ್ ಬರಲ್ಲ. ಚಿಗವರ, ನೀವು ದಯಮಾಡಿ ಸಮಾಧಾನ ಮಾಡ್ಕೊಳ್ರಿ. ನಿಮ್ಮ ಮುಖ ಇವ್ರ ಮುಖ ನೋಡಕ್ ಆಗ್ವಲ್ದು, ಸಮಾಧಾನ ಮಾಡ್ಕೊಳ್ರಿ ಚಿಗವರ. ನನ್ನ ಮಗು ನಿಮ್ದ ರೀ ಮಗು, ನನ್ನ ಮಗು ಮ್ಯಾಗ ನನಗೇನು ಅಧಿಕಾರ ಇಲ್ಲ, ಸಮಾಧಾನ ಮಾಡ್ಕೋರಿ. ನಂಗೇನು ಬ್ಯಾಡ ಸುನೀತಾ, ನಂಗೇನು ಬೇಡ. ಇವ್ರಿಲ್ದೇರ ಈ ಪ್ರಪಂಚನು ನನಗ್ ಬ್ಯಾಡ ಸುನೀತಾ, ನನಗ್ ಬ್ಯಾಡ. ಜೀವಕ್ ಜೀವ ಆಗಿದ್ರು ನನ್ ದೇವ್ರ ಇಲ್ಲ. ನಾನು ಏನ್ ಮಾಡ್ಲಿ ಬದುಕಿ ಹೇಳು, ನಾ ಏನ್ ಮಾಡ್ಲಿ ಬದುಕಿ?
ಹಿಂಗ ಮಾತಾಡ್ತಾಳ ನೋಡ್ರಿ ಅತ್ತಿಯರ, ಹಿಂಗ ಮಾತಾಡ್ತಾಳ್ರಿ. ನನಗಂಕ್ರು ಹೇಳಿ ಹೇಳಿ ಸಾಕಾಗಿ ನನಗೂ ಕೆಲ್ಸಕ್ಕೆ ಹೋಗಕ್ಕೂ ಆಗ್ವಲ್ದು. ಅದಕ್ಕೆ ಹೇಳಿ ಕಳ್ಸಿದ್ ನಾನು. ನಾನು ಅವತ್ತು ಹೇಳಿ ಕಳಿಸ್ಬೇಕಂದಿನ್ರಿ, ನಮಗ ನೂರಾ ಎಂಟು ತಲ್ಯಾಗ ಓಡಾಡಕತ್ತಿದ್ವು. ನಿಮಗೆ ಹೇಳಿ ಕಳ್ಸೋದು ನನಗೆ ನೆನಪಾಲಿಲ್ರಿ. ಅದು ಆಮೇಲೆ ಇಟ್ಕೊಳಕ್ಕೂ ಬರಂಗಿಲ್ಲ ದೇಹನ ಅಂದ್ರಿ. ಹಂಗಾಗಲ್ಲೇ ಆ ಊರಾಗ ಇದು ಮಾಡೀವ್ರಿ ನಾವು, ಇಲ್ಲಿಗೂ ತಂದಿಲ್ಲ, ಅವ್ರ ಸ್ವಂತ ಊರಿಗೂ ತಗೊಂಡೋಗಿಲ್ರಿ.
ಯಾರದಿರವ ಒಳಗ? ಯಾರ ಅದಿರಿಲ್ಲ?
ತಡ್ರಿ, ಯಾರ ಮಾತಾಡ್ಸಕ್ ಬಂದಂಗಾಗ್ಯಾರ, ಯಾರು ನೋಡಿ ಬರ್ತೀನಿ. ನೀವು ಕುತ್ಕೋರಿ ಅತ್ತಿಯರ್, ಕುತ್ಕೋರಿ ಅಮ್ಮಾರ, ಕುತ್ಕೋರಿ ಶಾನ್ ಬೋಗ್ರ, ಕುತ್ಕೋರಿ.
ಕರೆನವ ಸರಿತಾ, ಕರೆನ ದೇವ್ರು ಭಾರಿ ಕೂರಿ ಕರೆನ. ನಾನು ಅಂತಿದ್ ನೋಡು, ಇದ್ರ ಗಂಡ ಎಂತ ಹೆಂಗೆ ಅವ್ರ ಹಂಗಿರ್ಬೇಕು ನೋಡು. ಎಂಥ ಅನ್ಯೋನ್ಯತೆ, ಎಂಥ ಪ್ರೀತಿ, ಎಂಥ ಬಾಂಧವ್ಯ. ಆ ದೇವ್ರಿಗೂ ತಡ್ಕೊಳಕ್ಕಾಗಲಿಲ್ಲವ ಕರೆನ, ದೇವ್ರಿಗೂ ತಡ್ಕೊಳಕ್ಕಾಗಲಿಲ್ಲ. ಹಿಂಗ ಒಂದು ಅನ್ಯಾಯ ಮಾಡ್ತಾನಂತಂದು ನಮಗೂ ಯಾರಿಗೂ ತಿಳಿಲಾರ್ದಂಗೆ ಹೋತವ ಯವ. ದುಡಿಕ್ ಬಿಟ್ನ ಸರಿತಾ ನಿನ್ನ ಗಂಡ ಕರೆನ ದುಡುಕಿದ. ಏನಾತ್ವಿ ಇದು ಕರೆನ? ಆ ಏನಾತು? ಏನಿಲ್ಲ. ಏನು ಹೇಳಿದ್ರಿ ಏನ್ ಬರುತ್ರಿ ಅಮ್ಮರ? ಏನು ಬರುತ್ತಿಲ್ಲ. ಇವ್ರು ಸತ್ತಿರೋರು ವಾಪಸ್ ಬರ್ತಾರ? ಇಲ್ಲಲ್ರಿ.
ಅದು ಕರೆವಾ, ಅದು ಕರೆ, ಸಮಾಧಾನ ಮಾಡ್ಕೊ, ಸುಮ್ನಿರ. ನೀನೇನು ಹಿಂದಲ್ದ ಕೇಳಿ ನೋವು ಮಾಡ್ಬೇಡ ಹುಡುಗಿ ಮನ್ಸಿಗೆ, ಸುಮ್ನಿದ್ಬಿಡು. ಕುಂತ್ಕೊಂಡು ಅಳಾಕಿ ಕುಂದು ಒಳ್ಳಕ.
ನೀವೊಂದಿಟ್ಟು ಅಡ್ಡಾಗ್ರಿ, ನೀವೊಂದಿಟ್ಟು ಅಡ್ಡಾಗ್ರಿ, ನಾ ಇಲ್ಲೇ ಇರ್ತೀನಿ, ಎಲ್ಲೂ ಹೋಗಲ್ಲ ನಿಮ್ಮನ್ ಬಿಟ್ಟಿನ್ನ. ಯಾರಿದ್ದೇನವ, ಏನು ಫಲ ಬಂತು? ಏನೂ ಇಲ್ಲ, ನನ್ನ ಭಾಗ್ಯನ ಇಲ್ಲ. ಹಂಗ ಅನ್ಬಾಡ್ರಿ, ಹಂಗ ಅನ್ಬಾಡ್ರಿ ಚಿಗವರ, ಸಮಾಧಾನ ಮಾಡ್ಕೊಳ್ರಿ. ನೀವು ಒಂದಿಟ್ಟು ಅಡ್ಡಾಗ್ರಿ ಹೇಳ್ತೀನಿ ನಾನು, ನೀವು ಅಡ್ಡಾಗ್ರಿ. ಯಾರು ಬಂದಾರ ಏನೋ ಚಾಪ ಮಾಡ್ಕೊಡ್ಬೇಕೇನೋ, ಹೋಗಿ ನಾನು ನೋಡ್ತೀನಿ. ಯವ್ವ ಬಾಬಿ ಅಮ್ಮರ, ನೀವು ಬರ್ರಿ, ಅಲ್ಲೇ ಕುಂದ್ರಕ್ಕಂತ್ರಂತ. ಇಲ್ಲವ, ನಾನು ಈ ತಂಗಿ ಹತ್ರ ಇರ್ತೀನಿ, ನೀವು ಹೋರಿ. ಹ್ಞೂ ನೀವು ಹೋರಿ. ಹ್ಞೂ ಹೌದು, ಆತು ನೋಡ್ರಿ, ಅಷ್ಟು ಮಾಡ್ರಿ. ಯವ್ವ ಅಲ್ಲಪ್ಪ, ಏನು ಹಿಂಗೆ ಹೇಳಕತ್ತೀಲ್ಲ ನೀನು? ಎಲ್ಲದಳಕಿ ನಿಮ್ಮ ತಂಗಿ ಕರೀಲಿ. ಏ ಯವ್ವ, ಎಲ್ಲದಿ ಯವ್ವ ಹಡ್ದವ ನೀನು? ಬಾಯಿಲಿ. ಯಾರು ಬಂದ್ರು? ಯಾಕೆ ಹಿಂಗೆ ಬಾಯ್ ಮಾಡಕತ್ತಾರ? ನೋಡೋಗ್ಲೇ ಸುನೀತಿ, ಏನದ? ಅಲ್ಲವಾ, ನಿನಗೆ ಏಟ್ರ ಖಬರ್ ಐತನವ ನಿನಗ? ಏಟ್ ದಿನ ಆತ್ ನಿನ್ ಗಂಡ ಸತ್ತು? ಆ ಅದನ್ನ ಏನ್ರ ಒಂದಿಟ್ಟು ನೇಮ ನಿತ್ಯ ಮಾಡ್ಬೇಕನ್ನೋದೈತ ನಿನಗ? ಇಲ್ಲಿ ಬಂದು ಕೂತ್ ಬಿಟ್ಟಿಯಲ್ಲ. ಅವ್ರಿಗಂಕ್ರು ಏನು ಖಬರ್ ಅಬುರಿ ಇಲ್ಲ ನಮ್ಮ ಊರನರ್ಗೆ. ನಾವು ಬಂದಿ ನೋಡಿಲ್ಲ ಊರನರ್ ಹೆಣ್ಮಕ್ಳೆಲ್ಲರೂ ಸೇರಿ ಬಾ ಎದ್ ಬಾ, ಅಲ್ಲಿ ಮಾಡವೆಲ್ಲ ಮಾಡಿ ನಿಮ್ ಏನೇನದಾವು ನೇಮ ನಿತ್ಯ ಮಾಡಿ ಕಳಿಸ್ತೀವಂತ ನಿನ್ನ. ಆಮೇಲೆ ನೀ ಎಲ್ಲರೂ ಹೋಗಿ ಏನ್ರ ಮಾಡ, ನಾವೇನ್ ನಿನ್ ಕೇಳಕ್ ಹೋಗಂಗಿಲ್ಲ. ಪದ್ಧತಿ ಏನು ಪದ್ಧತಿ ಆಗ್ಬೇಕವು, ಅದ್ ಹೆಂಗ್ ಪದ್ಧತಿ ಮುರಿತಿ ನೀನು? ನಮ್ಮೂರ್ ಸೊಸೆಯಾಗಿ ಇಲ್ಲಿ ಬಂದು ಕುಂತಿಯಲ್ಲ, ಎಷ್ಟ್ ಜನಕ್ಕಿದ್ದಿ ನೀನು? ಯಾರವ್ವ ನೀವು, ಯಾಕೆ ಹಂಗ್ ಬೇಕತ್ತೀರಿ? ನೋಡ್ರಿ ಅಮ್ಮರ, ನೀವು ಯಾರು, ಇವ್ರಿಗೆ ಏನಾಗಬೇಕು ನನಗಂಕರು ಗೊತ್ತಿಲ್ರಿ. ನಾವಂತರೂ ಈಕಿ ಗಂಡ ಮನೆ ಕಡೆ ಅಲ್ಲ ರೀ, ಅಂದ್ರೆ ನಾವು ಗಂಡ ಮನೆ ಊರನಾರ, ನಾವು ಊರಾಗ ಹಿರಿಯರದೀವಿ ನಾವು. ಈಗ ಗಂಡು ಮಕ್ಳಂತೂ ಬರೋದಿಲ್ರಿ ಈಕಿ ಮಕ ನೋಡಕ, ಅದಕ್ಕೆ ನಮ್ಮನ್ನ ಕಳ್ಸ್ಯಾರ.
ಅಲ್ರಿ ಅಮ್ಮರ, ನಿಮ್ಗೆ ಅಷ್ಟ್ ಹೇಳಕತ್ತೀನಿ, ಮೊದ್ಲ ದುಃಖದಾಗದಳ ನನ್ನ ತಂಗಿ ಅಂತಂದು ಅಷ್ಟ್ ಹೇಳಿದ್ರು ಮತ್ತೆ ಗಾಯದ ಮ್ಯಾಗ ಉಪ್ಸುರಿ ಅಂತ ಕೆಲಸ ಮಾಡಕ್ ಬಂದಿರಲ್ರಿ. ಎಂತ ಕಟ್ಟಿಗೆದ್ದೀರಿ ನೀವು?
ನೋಡಪ್ಪ, ನಮ್ಮ ಊರಾಗ ಒಂದಿಷ್ಟು ಪದ್ಧತಿ ಅಂತದವು. ಅವು ಎರಡು ಅಂಕ್ರ ಅದಾವಲ್ಲ, ಅವು ಮುದೇವು ಎದ್ದೆದ್ದೆದ್ದೆದ್ದಕ್ಕೂ ಉಪಯೋಗಿಲ್ಲ ಅವು. ಏನ ಆ ಹುಡುಗಿದೂ ಮಾಡಿಲ್ಲ, ಆಕಿ ಮಗಳದನ್ನು ಈಕಿದು ಮಾಡಿಲ್ಲ. ಇಬ್ಬರನ್ನು ಕುಂದ್ರಿಸಿ ನಾವು ಮಾಡ್ಬೇಕು. ನಾವೇ ಈಗ ಗಂಡ್ಮಕ್ಳು ಏನಂತಾರ, ನಾವು ತಲೆ ಎತ್ಕೊಂಡು ಅಡ್ಡಾಡೋಣ ಬೇಡ, ನೇಮ ನಿತ್ಯ ಮಾಡ್ಲಾರ್ದ ಹೆಂಗ್ ಓಡಾಡ್ಬೇಕು? ಸಣ್ಣ ಮಕ್ಕಳು ಮತ್ತೆ ಎಲ್ಲಿ ಹಳೆಯರು ಪಡೆಯರು ಜಗ್ ಬಂದಿರ್ತಾರಪ್ಪ, ಅದನ್ನ ಮಾಡೋಣ ನಾವು. ನೇಮ ಅಂತದವು ಮಾಡ್ತೀವಿ ಅಲ್ರಿ. ಅದನ್ನ ಒಂದ್ ಸ್ವಲ್ಪ ದಿನ ದುಃಖ ಕಡಿಮೆ ಅಂದಂಗ ಮಾಡುವಂತ್ರಂತ ಈಗ ಮಾಡಕ್ ಅವ್ರ ಪಾಪ. ಹೌದ್ರಿ ಅಮ್ಮರ, ಒಂದಿಟ ಹುಡುಗಿನ ಚೇತರ್ಸ್ಕೊಳಕ್ ಬಿಡ್ರಿ. ಅಲ್ರವಾ, ನೀವಂತರೂ ಇಬ್ರು ಸುಮಂಗ್ಲರು, ಬರ್ಬೋದಾ ಮೂರು ಮಂದಿ? ಆ ಈ ಕೋಣೆಗೆ ಬರ್ಬೋದಾ? ಆಕಿ ಯಾವರ ನೇಮ ನಿತ್ಯ ಮಾಡ್ಯಾರ? ಆ ಅದನ್ನೆಲ್ಲ ಬಿಟ್ಟು ಬಂದು ನಿಂತಿರಲ್ಲ, ಮತ್ ಬಂದಿದ್ ನಿಂತಿದ್ದಲ್ದ ನೀವು ಮತ್ತಿಲ್ಲಿ ಇದನ್ನ ಹೇಳಕತ್ತೀರಿ ನನಗ ಬುದ್ಧಿವಾದನ. ನಿಮಗ್ ಗೊತ್ತಾಗುದಿಲ್ಲ? ನೀನಂತರೂ ಮುದಿಕೆಗಿಲ್ಲವ ನೀನು, ನಿನಗ ಅರ್ಥ ಆಗುದಿಲ್ಲ? ಆ ನೀನು ಒಂದ್ ಹಡ್ದಂಗ್ ಕಾಣ್ತಿದ್ದಿ, ನಿನಗೂ ಹೆಣ್ಮಕ್ಳು ಇದ್ದಂಗ ಅದಾರ, ನಿನಗೂ ಗೊತ್ತಾಗುದಿಲ್ಲ ಏನು? ಊರ ಊರ್ ಹಾ ಮಾಡ್ಬೇಕಂತ ಮಾಡ್ರಿ ನೀವು, ನೇಮ ನಿತ್ಯ ಮಾಡೋದೆಲ್ಲ ತಪ್ಪಿಸಿ. ಆ ನೋಡ್ರಿ, ನಾನಂತ್ರಿ ನಾ ಊರಿಗೆ ಕಾಲಿಡೋದಿಲ್ಲ. ನನ್ನ ವಸ್ತುನ ಆ ಊರಾಗಿಲ್ಲ ಅಂದ್ಮ್ಯಾಗ ನನಗೂ ಆ ಊರಿಗೂ ಏನು ಸಂಬಂಧ ಇಲ್ಲ. ಆತವಾ, ಅದನ್ನ ನಿನಗೂ ಆ ಊರಿಗೂ ಏನು ಸಂಬಂಧ ಇಲ್ಲ, ನಾ ಒಪ್ಕೋತೀನಿ. ಬರಬೇಡ ನೀನು ಆ ಊರಿಗೆ. ನೇಮ ಮಾಡಿ ನಿನ್ನನ್ನು ಕೈ ಬಿಡ್ತೀವಿ. ಮೊದ್ಲು ಎದ್ದು ನಡಿ. ಏನಪ್ಪ ತಮ್ಮ, ಗಾಡಿ ಹೊಣ್ಸ, ನಾವು ಬಸ್ಸಿಗೆ ಬಂದೀವಿ, ನಾವು ವಾಪಸ್ ಹೋಗೋದು ಆಗ್ಬೇಕಲ್ಲ. ನಾವು ನಾಲ್ಕೈದು ಮಂದಿ ಅದ್ರ ಹೊರಗದರಲ್ಲಿ, ನಾವೆಲ್ಲರೂ ನಾವ ಬಂದೀವಿ, ಮಾಡಾರ ನೇಮ ಮಾಡ್ಯಾರ. ಇಲ್ಲ ಈಗ ಈಗ ಒಪ್ಕೊಂಡ್ಲು ಸರಿ, ಅಲ್ಲಿ ಕರ್ಕೊಂಡು ನಾವು ನೇಮ ಮಾಡ್ತೀವಿ, ಇಲ್ಲ ಇಲ್ಲೇ ನೇಮ ಮಾಡಿ ಹೋಗ್ತೀವಿ ನಾವು ಬಲವಂತವಾಗಿ. ಚಲೋ ಇರಲ್ಲ ನೋಡೋದು ಹೇಳಿ ನಾನು. ಶರಣ್ರಿ, ಎರಡ ಮಾತು ಮಾತಾಡ್ತೀನಿ, ಬಹಳ ತಗೊಳ್ಳಲ್ಲ, ನಂಗೆ ಗೊತ್ತು, ನಾನು ನಡಕ್ ಮಾತಾಡಬಾರ್ದು. ಏನಿಲ್ಲ, ಒಬ್ಬರು ಗೀತಾ ಮೇಡಮ್ ಅನ್ನೋರು ಕಮೆಂಟ್ ಹಾಕಿದ್ರು, ನೀವು ಸೊಸೈಟಿಗೆ ಏನು ಹೇಳಕ್ಕೆ ಪ್ರಯತ್ನ ಮಾಡಕತ್ತೀರಿ, ಇದೆಲ್ಲ ಬೇಡ, ಚೆನ್ನಾಗಿ ಇಂಟ್ರೆಸ್ಟ್ ಇರೋ ಕತೆ ಮಾಡ್ರಿ ಅಂತೇಳಿ. ನಾನು ಸಮಾಜಕ್ಕೆ ಇದರಿಂದ ಏನೂ ಎಫೆಕ್ಟ್ ಆಗಲಿ ಅಂತ ನಾನು ಮಾಡ್ತಾ ಇಲ್ಲ ವಿಡಿಯೋನ. ಈ ಥರ ಮಾಡಬೇಡಿ ಅಂತ ಹೇಳಕತ್ತೀನಿ. ಈ ಈಗಿನ ಕಾಲದಾಗ ಈ ಥರ ಯಾರೂ ಮಾಡಲ್ಲ, ಅಫ್ಕೋರ್ಸ್ ನಾವು ಒಪ್ಕೋತೀನಿ. ಎಲ್ಲೋ ಹಳ್ಳಿ ಒಳಗೆ ಮಾಡಬಹುದೇನೋ, ಆದರೆ ಈಗ ಅದು ಅದು ಕಡಿಮೆ ಆಗೈತಿ, ಎಲ್ಲೂ ಮಾಡಲ್ಲ. ತೀರಾ ಕಗ್ಗಳ್ಳಿ ಒಳಗೂ ಯಾರೂ ಮಾಡಲ್ಲ ಈಗ. ಮೊದಲಿತ್ತು, ಅದೇನೈತಿ ಹಳೆ ಕಾಲದಾಗ ಏನಿತ್ತು, ನಾನು ಮಾಡ್ತಾ ಇರೋದೇ ಎಂಬತ್ತು ಮತ್ತು ತೊಂಬತ್ತರ ದಶಕದ್ದು. ಇವನ್ ತೊಂಬತ್ತು ಎರಡು ಸಾವಿರದ್ದು ಮಾಡ್ತಾ ಇಲ್ಲ ನಾನು. ಹಾಗಾಗಿ ಅದರೊಳಗೆ ಯಾವ ಥರ ಮೂಢನಂಬಿಕೆ ಇದ್ವು ಅಂತ ತೋರ್ಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಥರ ಮಾಡಿ ಅಂತ ಹೇಳ್ತಾ ಇಲ್ಲ. ಈ ಥರ ಮಾಡಿ ಅಂದ್ರೂ ಈಗಲವರೆಲ್ಲರೂ ಜಾಣ್ರಿದ್ದಾರೆ ರೀ, ಯಾರೂ ಮಾಡಲ್ಲ. ಅದನ್ನ ನೋಡಿ ಇಷ್ಟೇ. ಆ ಕಾಲದಾಗ ಹಿಂಗಿತ್ತು, ಈ ಥರ ಅನಿಷ್ಟ ಪದ್ಧತಿಗಳಿದ್ವು, ಇನ್ನು ಮುಂದೆ ಅವು ಬರೋದು ಬೇಡ ಅನ್ನೋದೊಂದು ಎಚ್ಚರಿಕೆದ್ದು ಮಾಡ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ನೋಡ್ರಿ ಬಿಗ್ತಾರ, ಯಾರ ಏನೋ ತಗೊಂಡ್ಬಿಟ್ಟಾರ್ರಿ, ಯಾರ ಏನೋ ತಗೊಂಡ್ಬಿಟ್ಟಾರ ಒಂದಿಟ್ ನೋಡ್ರಿ. ನಿಮ್ಮರ ಬಾಳ್ ಮಂದಿ ಅದಾರ, ನಮ್ಮರ ಯಾರು ಇಲ್ರಿ ನಮ್ ಕಡೆ ಎಲ್ಲಾರು. ನೋಡ್ರಿ ಬಿಗ್ತಾರ, ನಿಮ್ ಕೈ ಮುಗಿತೀನಿ. ಯವ್ವ, ಏನ್ ಹೇಳಕತ್ತೀವಿ ನೀನು? ಉಣ್ಲೆ ನಿರ್ಮಲಿ, ಆ ಚೀಲದಾಗ ಇಟ್ಟಿಟ್ಟಿದ್ವಲ್ಲ ಟ್ರಂಕ್ನಾಗ, ಆ ಟ್ರಂಕ್ ನನ್ ಚೀಲನ ಕಾಣುವಲ್ಲೇವ. ಆತಾತ್ರಿ ಬೀಗ್ರ, ಸಮಾಧಾನ ಮಾಡ್ಕೋರಿ, ನೋಡೋಣ ಅದ್ ಎಲ್ಲೈತಿ ಏನು ನೋಡೋಣಂತ. ಕರೆ ಹೇಳಕತ್ತೀನ್ರಿ ಬೀಗ್ರ, ನಾ ಕರೆ ಹೇಳಕತ್ತೀನ್ರಿ. ಒಂದಲ್ರಿ, ನಾ ಹೂ ಒಂದೇನ, ನೀನು ಒಂದಿಲ್ಲಿಗ, ಸಮಾಧಾನ ಮಾಡ್ಕೋರಿ ನೀವು, ನೋಡೋಣಂತ. ಹಾ,
ಇವತ್ತು ಮನಿ ತುಂಬಿಸ್ಕೊಳೋದಂತ ಹೇಳಿದ್ನಲ್ರಿ. ಈಗ ಸ್ವಾಮಿಯರ್ ಬಂದಿದ್ರಿ, ಸ್ವಾಮಿಯರ್ ಬಂದಿದ್ರು, ಕೇಳಿದೆ, ಇವತ್ತು ಬ್ಯಾಡ ಅಂದಾರ್ರಿ. ನಾನು ದಿನ ನೋಡಿ ಹೇಳ್ತೀನಿ ಯಾವತ್ತು ನಿಮ್ಮ ಮಗಳನ್ನ ಮನಿ ತುಂಬಿಸ್ಕೊಳೋದು ಏನಂತಂದು. ಈಗ ನೀವು ಕರ್ಕೊಂಡು ಹೋಗಿರಿ. ಆ ಮಗನ ಬಾಪ ಇಲ್ಲಿ.
ಹ್ಮ್ ಯವ್ವ, ಯಾಕ್ ಬೇ? ಜೊತೆ ಮೇಲೆ ನಿಂತಿದ್ವಿ ಅಲ್ಬೇ? ನಿಂದ್ರುವಂತೆಂತಪ್ಪ, ಮದ್ವಿನ ಮಾಡಿವಿ ಜೊತೆಗಿರಕ್ಕ. ಬಾ, ಒಂದಿಟ್ಟೈತಿ ಕೆಲಸ ಐತಿ, ಬಾ ಇಲ್ಲಿ.
ಏನ ಕರೆ ಹೇಳಕತ್ತೀನ್ರಿ ಬಿಗ್ತಾರ, ಹಂಗ್ ಮಾಡ್ಬೇಡ್ರಿ. ನಿಮ್ ಮನೆ ಪದ್ಧತಿ ಇರೋದು ಹಂಗಂತಂದ್ರಲ್ರಿ ಆಗಲೇ, ಈಗ ನೋಡಿದ್ರಿ ಹಿಂಗಂತೀರಲ್ರಿ ಬಿಗ್ತಾರ. ನಿಮ್ ಕಾಲಿಗೆ ಬೀಳ್ತೀನ್ರಿ, ಕರ್ಕೊಂಡ್ ಹೋಗ್ರಿ ನನ್ನ ಮಗಳನ್ನ, ನಿಮ್ ಕಾಲಿಗೆ ಬೀಳ್ತೀನಿ, ಹಂಗ್ ಮಾಡ್ಬೇಡ್ರಿ, ನನ್ನ ಮಗಳಿಗೆ ಅನ್ಯಾಯ ಮಾಡ್ಬೇಡ್ರಿ. ಏನಾತ ಯಕ್ಕ, ಏನದ ಗಲಾಟಿ?
ಏನಿಲ್ಲ ರತ್ನವ, ಏನಿಲ್ಲ, ಹಂಗ ಮಗಳು ಗಂಡ ಮನೆಗೆ ಬರ್ತಾಳಲ್ಲ, ಅದಕ್ಕೆ ಅಳಕತ್ತಾರ ಅಷ್ಟ. ಏನಿಲ್ಲ ಏನಿಲ್ಲ, ಗಲಾಟೆ ಏನಿಲ್ಲವಾ. ನೀನ್ ನೀನ್ ಇದ್ ಮಾಡು, ಅದೆಲ್ಲ ಸರಿ ಮಾಡ್ಕೊ, ಕಟ್ಕೊ, ಹೋಗನ್ರಿ ಮನೆಗೆ ಹೋಗನ್ರಿ. ಹ್ಮ್ ಹ್ಮ್ <laughs> ಬೀಗ್ರ ತಪ್ಪು ತಿಳ್ಕೊಬ್ಯಾಡ್ರಿ, ನನ್ ಮಕರ ಸಿಟ್ರ ಐತನ್ ನೋಡ್ರಿ. ಹೇಳ್ರಿ ನೀವ್ರ.